So ಈಗ ನಾನು ನಾನು ಟೀ ಚಹಾ ಮಾಡಿದೆ, ನಾನು ಚಹಾ ಮಾಡಿದೆ. ಇಂಗ್ಲೀಷಲ್ಲಿ ಏನು ಚೇಂಜ್ ಆಗುತ್ತೆ ಅಂದರೆ ಇಲ್ಲಿ ಮೇಕ್ ಇರೋದು I made ಆಗುತ್ತೆ. ಮೇಕ್ ಇರೋದು made. So I made tea. Okay, do ಇರೋದು ಡಿಡ್ ಆಗುತ್ತೆ. I did homework, ಮಾಡಿದೆ. ಟೇಕ್ ಇರೋದು ಟುಕ್ ಆಗುತ್ತೆ. I took a nap, ನಾನು ಸ್ವಲ್ಪ ನಿದ್ರೆ ಮಾಡಿದೆ. ಈಟ್ ಇರೋದು ಏಟ್ ಆಗುತ್ತೆ. I ate lunch, ನಾನು ತಿಂಡಿ ತಿಂದೆ, ಸಾರಿ ಊಟ ಮಾಡಿದೆ. I washed, wash ಇರೋದು ವಾಶ್ಡ್, ಇಡಿ ಇಡಿ ಸೇರುತ್ತೆ ಅದಕ್ಕೆ. I washed clothes, ನಾನು ಬಟ್ಟೆ ಒಗೆದೆ. ಬಟ್ಟೆ ಒಗೆದೆ ಕಾಮನ್ ಆಗಿ ನಾನು ಹೇಳೋದು ಬಟ್ಟೆ. ಕೆಲವರು ಬಟ್ಟೆ ಒಗೆಯೋದಕ್ಕೆ ಏನನ್ನ ಏನಂತ ಹೇಳ್ತೀರಾ ನಿಮ್ಮ ಸ್ಲ್ಯಾಂಗಲ್ಲಿ ಏನಂತಾರೆ? ಬಟ್ಟೆ ಸೆಳೆಯೋದು, ಬಟ್ಟೆ ಒಗೆಯೋದು, ಬಟ್ಟೆ ತೊಳೆಯೋದು. ಏನು ಯೂಸ್ ಮಾಡ್ತೀರಾ ನೀವು ಅದನ್ನೇ ಯೂಸ್ ಮಾಡಿ. ಓಕೆ, ಅರ್ಥ ಆಯ್ತಲ್ವಾ? Any questions? You have any questions? ಈಗ ಇಷ್ಟು ನಾನು ಇದು ಹೇಳ್ತಾ ಇದ್ದಿಲ್ಲ, ಮಾಡಿದೆ. ಓಕೆ, ಸೊ ಮಾಡಿದೆ ಮೇಕ್ ಇರೋದು ಮೇಡ್ ಆಗುತ್ತೆ. ಟೀ ಮಾ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಿಮಗೆ ನಾವು ಹೋಮ್ವರ್ಕ್ ಮಾಡಿದೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಅದು ಏನಾಗುತ್ತೆ, ಡಿಡ್ ಆಗಬೇಕು. ಟೀ ಮಾಡದೆ ಅದು ಮೇಕ್ ಆಗಬೇಕು. ಮೇಕ್ ಇರೋದು ಮೇಡ್ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ಎರಡು do make, ಮಾಡು ಅಂತಲೇ ಆಗುತ್ತೆ. ಡೂ ಅಂದರೂ ಮಾಡುನೇ, ಮೇಕ್ ಅಂದರೂ ಮಾಡುನೇ. ಅದು ಸ್ವಲ್ಪ ಯಾವುದಕ್ಕೆ ನಾವು ಡೂ ಹಾಕಬೇಕು, ಯಾವುದಕ್ಕೆ ಮೇಕ್ ಹಾಕಬೇಕು ಅನ್ನೋದು ವ್ಯತ್ಯಾಸ. ಈ ಡೂ ಅಂದರೆ ಸಾಮಾನ್ಯವಾಗಿ ನಾವು ಮಾಡುವಂತಹ ಕ್ರಿಯೆ, ನಮ್ಮ ಕ್ರಿಯೆ. ಮೇಕ್ ಅಂದರೆ ನೀವು ಏನನ್ನಾದರೂ ಮಾಡಬೇಕು. ಈಗ ಟೀ ಮಾಡ್ತೀರಾ, ಟೀ ಆಗುತ್ತೆ. ಹೋಮ್ವರ್ಕ್ ಮಾಡ್ತೀರಾ, ಹೋಮ್ವರ್ಕ್ ಆಗುತ್ತೆ ಅಲ್ಲ.
Tea ಅನ್ನೋದು ಹೊಸದು ನಿಮಗೆ ಆಗುತ್ತೆ, ಏನೋ ಒಂದು ವಿಷಯ, ಏನೋ ಒಂದು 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 ವಸ್ತು, ಒಂದು you are creating something, ಏನೋ ಸಮಥಿಂಗ್ is done. ಏನೋ ಟೀ ಮಾಡಿದ್ರೆ ಟೀ ಆಗುತ್ತೆ, ಹೋಮ್ವರ್ಕ್ ಮಾಡಿದ್ರೆ ಹೋಮ್ವರ್ಕ್ ಆಗುತ್ತೆ, ಅದು ಅಂಥದ್ದೇನು ಆ ಥರ ಬರೋದಿಲ್ಲ. So you are doing your homework, you are not making homework. ಅದಕ್ಕೆ ಮೇಕ್ ಮತ್ತು do difference ಇದೆ. ಸೊ ಅದು ನೋಡೋಣ ಆಮೇಲೆ, ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ. ಓಕೆ, ಸೊ ಇಲ್ಲಿ I made tea, I did homework, I took, I eat, I ate, I washed, I read. Read becomes read, I write becomes wrote. ನಾನು ಬರದೆ, I wrote. ನಾನು ಬರಿತೀನಿ, I write. ನಾನು ಅಡುಗೆ ಮಾಡಿದೆ, I cooked dinner. ನಾನು ಅಡುಗೆ ಮಾಡ್ತೀನಿ, I cook dinner. I clean the room, ನಾನು ಕ್ಲೀನ್ ಮಾಡ್ತೀನಿ. I cleaned, clean ಮಾಡಿದೆ. I play games, ನಾನು ಆಟ ಆಡ್ತೀನಿ. I played games. So E D ಹಾಕಿದ್ರೆ played games, I played games, ನಾನು ಆಟ ಆಡಿದೆ. I watch T V, ನಾನು ಸಾಮಾನ್ಯವಾಗಿ ಟಿ ವಿ ನೋಡ್ತೀನಿ. I watched E D, I watched T V, ನಾನು ಟಿ ವಿ ನೋಡಿದೆ. I brush teeth, I brush my teeth every day, ನಾನು ಡೈಲಿ ಹಲ್ಲುಜ್ತೀನಿ. I brushed, ಹಲ್ಲುಜ್ದಿಯಾ? ಹಾಂ, ಹಲ್ಲುಜ್ದೆ. Yes, I brushed my teeth. Okay, so ಇದನ್ನೇ ಮತ್ತೆ ಏನು ಮಾಡ್ತಾ ಇದೀಯ ನೀನು? I am making tea, ನಾನೀಗ ಟೀ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದೀಯಾ? I am making tea, I am doing tea ಅಲ್ಲ. ಡೂ ಅನ್ನೋದು ನೀವು ಮಾಡುವ ಕ್ರಿಯೆ, ಕ್ರಿಯೆ ಮೇಕ್ ಅನ್ನೋದು ಕ್ರಿಯೆ ಆಗುತ್ತೆ, ಬಟ್ ಸ್ಟಿಲ್ ಡೂ ಅಂದರೆ ನಮ್ಮ I am doing my homework, okay, I am doing something, ನಾನೇನೋ ಮಾಡ್ತಾ ಇದ್ದೀನಿ. ಬಟ್ ಟೀ ಮಾಡ್ತಾ ಇದ್ದೀನಿ ಅಂದರೆ ಟೀ ಆಗುತ್ತೆ ನೀವು ಮಾಡಿದಾಗ. Okay, you are creating something new. So I am making tea, ನಾನು ಟೀ ಮಾಡ್ತಾ ಇದ್ದೀನಿ. I am doing my homework. ಇಲ್ಲಿ ಏನಾಗುತ್ತೆ ಅಂದರೆ ಐ ಅಂತ ಬರುತ್ತಲ್ವಾ, ಅದಕ್ಕೆ ನಾವು ಆಮ್ ಹಾಕ್ತೀವಿ. I am, okay, I am making tea, I am doing homework, I am taking a nap, I am eating lunch. Got it? Okay. So ಈಗ ಇದರಲ್ಲಿ ಮತ್ತೆ ನಾನು ನೆಗೆಟಿವ್ ಹೇಳಿಲ್ಲ, ನಾನು ಮಾಡಿದೆ ನಾನು ಮಾಡಲಿಲ್ಲ, ಅದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗುತ್ತೆ, ಅದು ಆಮೇಲೆ ನೋಡೋಣ. ಆಮೇಲೆ ನೀನೇನು ಮಾಡ್ತಾ ಇದ್ದೆ? ನಾನು ಟೀ ಮಾಡ್ತಾ ಇದ್ದೆ. I was making tea, I was making tea. Okay, so ನೀನೇನು ಮಾಡ್ತಾ ಇದ್ದೆ? ನಾನು ಹೋಮ್ವರ್ಕ್ ಮಾಡ್ತಾ ಇದ್ದೆ. I was doing homework.
I was doing homework. ನೀನೇನು ಮಾಡ್ತಾ ಇದ್ದೆ? ನಾನು ನಿದ್ರೆ ಮಾಡ್ತಾ ಇದ್ದೆ. I was taking a nap ಅಂತ ಹೇಳೋಕ್ಕಾಗಲ್ಲ, I took a nap. ಯಾಕೆಂದರೆ ನಿದ್ರೆನ ನಾವು ಮಾಡ್ತಾ ಇದ್ದೀವಿ ಅಂತ ನಾವು ಹೇಳೋಕ್ಕಾಗಲ್ಲ. ಹೆಂಗೆ ಹೇಳೋಕ್ಕಾಗುತ್ತೆ? ಏನು ಮಾಡ್ತಾ ಇದೀಯಾ? ನಾನು ನಿದ್ರೆ ಮಾಡ್ತಿದ್ದೀನಿ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? I am taking a nap ಅಂತ ಹೇಳೋಕ್ಕಾಗಲ್ಲ. I I took a nap or I will take a nap ಅಂತ ಹೇಳ್ಬೋದು. ನಾನು ನಿದ್ರೆ ಮಾಡ್ತೀನಿ ಅಥವಾ ನಾನು ನಿದ್ರೆ ಮಾಡಿದೆ, ನಾಳೆ ಮಾಡ್ತೀನಿ, ನಾನು ನಿದ್ರೆ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. Because you can't speak when you are asleep, can you? Right. ನೀ ಏನು ಮಾಡ್ತಾ ಇದೀಯಾ? What are you doing? I am eating lunch. ನಾನು ಲಂಚ್ ತಿಂತಾ ಇದ್ದೀನಿ. ಓಕೆ, ಸೊ ಗೊತ್ತಾಯ್ತಾ? ಸೊ ಈ ಥರ ನಾವು ಸೆಂಟೆನ್ಸ್ ಮಾಡೋದು. ಬೇಸಿಕಲಿ ನಿಮ್ಗೆ ಏನು ಗೊತ್ತಿರಬೇಕು? ನಿಮಗೆಲ್ಲ ಗೊತ್ತಿದೆ ಅಂತ. I don't, I I was, I am, I ಅದೆಲ್ಲ ಗೊತ್ತಿದ್ರೂ ಇವೆಲ್ಲ ಗೊತ್ತಿಲ್ಲದೆ ಇದ್ದರೆ ಏನು ಪ್ರಯೋಜನ ಇಲ್ಲ. ಸೊ ಬೇಸಿಕ್ ಥಿಂಗ್ is ಇದು ಗೊತ್ತಿರಬೇಕು ನಿಮಗೆ. ಆ್ಯಂಡ್ ಇದರಲ್ಲಿ ಇನ್ನು ಚೇಂಜಸ್ ಹೆಂಗೆ ಅನ್ನೋದನ್ನ ನಾನಿಲ್ಲಿ ಐ ತೊಗೊಂಡಿದ್ದೀನಲ್ವಾ, let's not take I, let's take you. You ತಗೊಂಡ್ರು ಹಾಗೆ ಬರುತ್ತೆ, ವಿ, they ಎಲ್ಲ ತಗೊಂಡ್ರು ಹಾಗೆ ಬರುತ್ತೆ. Let's take he. ಅವನು, ಅವನು ತಗೊಂಡ್ರೆ ಏನಾಗುತ್ತೆ? ಹಿ ಇಲ್ಲಿ ಸ್ವಲ್ಪ ಚೇಂಜ್ ಆಯ್ತು, ಎಸ್ ಹಾಕ್ಬೇಕು ನೀವು. He makes tea. I make tea, he makes tea. ಯಾಕೆ ಎಸ್ ಹಾಕ್ಬೇಕಲ್ಲಿ? I make tea, you make tea, we make tea, they make tea, but he makes tea. ಅರ್ಥ ಆಗ್ತಿದೆಯಾ? ಅವನು ಅಥವಾ ಅವಳು, ಶಿ. ಅವನು ಅಥವಾ ಅವಳು ಬಂದಾಗ ನಾವು she makes tea, he makes tea. ಅಲ್ಲಿ ಎಸ್ ಯಾಕೆ ಬರಬೇಕು? ಈಗ ನಾನು ನನಗೆ ನಾನು ಮಾಡ್ಬೇಕಾದ್ರೆ ಎಸ್ ಹಾಕಲ್ಲ, ಅವನು ಮಾಡ್ಬೇಕಾದ್ರೆ ಎಸ್ ಹಾಕಬೇಕು. ವಾಯ್? ಅವ್ನು ನನಗಿಂತ ಚೆನ್ನಾಗಿ ಟೀ ಮಾಡ್ತಾನೆ ಅಂತನ, ಅಥವಾ ಅವಳು ನನಗಿಂತ ಚೆನ್ನಾಗಿ ಹೋಮ್ವರ್ಕ್ ಮಾಡ್ತಾಳೆ ಅಂತನ? ಶಿ, ಇಲ್ಲಿ ನಾವು ಇ ಎಸ್ ಹಾಕಬೇಕು, ಡಸ್. Okay, she takes. Okay, ಇದು ನೀವು ತುಂಬ ಸೆಂಟೆನ್ಸ್ ಈ ಥರ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಅದು ಕರೆಕ್ಟಾಗಿ ಕ್ಯಾಚ್ ಕೂತ್ಕೊಳ್ಳುತ್ತೆ, ಹೇಳೋಕ್ಕೆ ಕೂತ್ಕೊಳ್ಳುತ್ತೆ. ಓಕೆ, ನಾನು ಟೀ ಮಾಡ್ತೀನಿ, I make tea. ಅವನು ಟೀ ಮಾಡ್ತಾನೆ, he makes tea. S ಯಾಕೆ ಎಕ್ಸ್ಟ್ರಾ ಹಾಕಬೇಕು? ಅವನು ಟೀ ಮಾಡ್ಬೇಕಾದ್ರೆ ಏನಾದರೂ ಎಕ್ಸ್ಟ್ರಾ ಏನಾದರೂ ಹಾಕ್ತಾರ ಅವರು? ಏನೋ does he add something while he is making tea? ಹಾಂ,
ಟೀ ಬರೆಯೋದಕ್ಕೆ ಎಸ್ ಅಲ್ವಾ ಸರ್?
ಯಾವುದು?
ಐ ಬರೆಯೋದಕ್ಕೆ
ಹ್ಮ್ ಬಹಳ ಜನ ಹೆಂಗಾಗುತ್ತೆ, ಹಿ ಅಂದ್ರೆ ಅವನು. ಬಹಳ ಜನ ಹೆಂಗಾಗ್ತಾರೆ, ಅವನು, ಹಿ,
ನಾನು ಅಂತಂದ್ರೆ ಒಬ್ಬನೇ ಆಗುತ್ತೆ.
ಅವನು ಅಂದ್ರೂ ಒಬ್ಬನೇ ನಾನು ಹೇಳ್ತಾ ಇರೋದು. ಈಗ ನನ್ನ ತಮ್ಮ ಇದ್ದಾನೆ, ನಾನು ಓಕೆ ಸೊ ನನ್ನ ತಮ್ಮ ಇದ್ದಾನೆ, ನಾನು ಟೀ ಮಾಡಲ್ಲ. ನನ್ನ ತಮ್ಮ ಇದ್ದಾನೆ, ಅವ್ನು ಟೀ ಮಾಡ್ತಾನೆ, ನಾನು ಮಾಡಲ್ಲ. So I don't make tea, my brother makes tea, he makes tea. Okay, so ವಿಷ ಕಾರಣ ಇಷ್ಟೇ. ಅದಕ್ಕೆ ಯಾಕೆ ಅನ್ನೋದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾನು ಮಾಡ್ತೀನಿ, ಅವನು ಮಾಡ್ತಾನೆ. ಈ ತೀನಿ ತಾನೇ ವ್ಯತ್ಯಾಸ ಯಾಕಿದೆ? ಅದೇ ವ್ಯತ್ಯಾಸ ಇಲ್ಲಿ. ಓಕೆ, ಸೊ ತೀನಿ ಇರೋದು ನಾನು ಮಾಡ್ತೀನಿ, ಅವನು ಮಾಡ್ತೀನಿ ಅಂತ ಹೇಳೋಕ್ಕಾಗುತ್ತಾ? ಅಥವಾ ನಾನು ಮಾಡ್ತಾನೆ, ಅವ್ನು ಮಾಡ್ತೀನಿ ಅಂತ ಹೇಳೋಕ್ಕಾಗುತ್ತಾ? This is the basic concept. ನಾನು ತೀನಿ, ಅವನು ತಾನೆ. ಹಾಗೆ I make, he makes. Simple logic. ಇಷ್ಟೇ ಅರ್ಥ ಮಾಡ್ಕೊಂಡ್ರೆ ಸಾಕು. ಅಯ್ಯಯ್ಯೋ ಅಲ್ಲಿ ಎಸ್ ಯಾಕಿದೆ, ಅದು ಹಾಕ್ಲೇಬೇಕಾ? ನೋ. ಕನ್ನಡದಲ್ಲಿ ನೋಡ್ಕೊಳ್ಳಿ ಫಸ್ಟ್. ಕನ್ನಡದಲ್ಲಿ ಏನೇನು ಚೇಂಜಸ್ ಇದೆ ಅಷ್ಟು ಇರ್ಲಿಕ್ಕಿಲ್ಲ ಇಂಗ್ಲೀಷಲ್ಲಿ, ಸ್ವಲ್ಪ ಕಡಿಮೆನೇ ಇರ್ಬೋದು. I make, you make, we make, they make, he makes, she makes, it makes ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ಎಲ್ಲದಕ್ಕೂ ನಾವು ಎಸ್ ಹಾಕಬೇಕು. ಅವನು, ಅವಳು ಅಥವಾ ಅದು ಅಂತ ಹೇಳಬೇಕಾದ್ರೆ ಜನರಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಆಮೇಲೆ ನೀವು ಕರೆಕ್ಟಾಗಿ ನಾನು ತೀನಿ ಅಂತ ಎಲ್ಲಿ ಯೂಸ್ ಮಾಡ್ತೀನಿ ಆವಾಗ ತೀನಿಯಲ್ಲೇ ಇರಬೇಕು ಎಲ್ಲರೂ. ತೀನಿ ಅಂತ ಬಂದಾಗ ನಾನು ತೀನಿ ಅಂತ ಏನಾದರೂ ಹೇಳಿದ್ರೆ ತೀನಿ ಮೊ ಇದರಲ್ಲೇ ಇರಬೇಕು, ಮೌಲ್ಡಲ್ಲೇ ಇರಬೇಕು. ತೀನಿ ಬಿಟ್ಟು ನೀವು ಮುಂದಕ್ಕೆ ಹೋಗ್ಬಾರ್ದು. ತಾಯಿದ್ದೀನಿ ಅಂತ ಹೇಳ್ಬಿಡೋದು, ತಾಯಿ ಇದ್ದೆ ಹಂಗಲ್ಲ. ತೀನಿ, ನಾನು ಟೀ ಮಾಡ್ತೀನಿ, ನನಗೆ ಟೀ ಮಾಡೋಕ್ಕೆ ಬರುತ್ತೆ ಅಂತ ಅರ್ಥ. So I can make tea, I make tea, he makes tea, he makes tea. ನಾನು ಟೀ ಮಾಡಲ್ಲ, ಅವನು ಟೀ ಮಾಡಲ್ಲ, ಇವೆರಡು ಒಂದೇ. ಹಾಂ, ಸೊ ಇಲ್ಲಿ ಚೇಂಜ್ ಆಗುತ್ತೆ ನೋಡಿ. ನಾನು ಟೀ ಮಾಡಲ್ಲ, ಅವನು ಟೀ ಮಾಡಲ್ಲ. ನಾನು ಟೀ ಮಾಡ್ತೀನಿ, ಅವನು ಟೀ ಮಾಡ್ತಾನೆ. ಈ ಮಾಡಲ್ಲ ಬಂದಾಗ ಎರಡು ಕನ್ನಡದಲ್ಲಿ ಒಂದೇ ಇರುತ್ತೆ. ನಾನು ಮಾಡಲ್ಲ, ಅವನು ಮಾಡಲ್ಲ, ನಾನು ಮಾಡಲ್ಲ, ಅವಳು ಮಾಡಲ್ಲ. ಏನು ಚೇಂಜ್ ಆಗಲ್ಲ ತಾನೆ? ಮಾಡಲ್ಲ ಮಾಡಲ್ಲ ಎರಡು ಒಂದೇ, ಬಟ್ ಇಂಗ್ಲೀಷಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. Okay, so I make tea, he makes tea. I don't make tea, he doesn't make tea. Okay, so ಇಲ್ಲೇ ಸಮಸ್ಯೆ ಇರೋದು. Okay, so will continue after the break. ಹಾಂ, ಈಗ ಇದನ್ನು ನಾವು ಜಸ್ಟ್ ಹಾಗೆ ಹೇಳಕ್ಕೆ ಟ್ರೈ ಮಾಡೋಣ. ಓಕೆ, ಸೊ ನಾನು ನೆಕ್ಸ್ಟ್ ಕ್ವೆಶನ್, ಇದರಲ್ಲಿ ಕ್ವೆಶನ್ ಹೇಗೆ ಮಾಡೋದು, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಅದಕ್ಕೆ ಉತ್ತರ ಹೇಳಬೇಕು. ಇಲ್ಲಿರೋದನ್ನು ಜಸ್ಟ್ ಯೂಸ್ ಮಾಡಿಕೊಂಡು I I ಹಾಕಿದಾಗ ಏನು ಹೇಳಬೇಕು ಅನ್ನೋದು, ಆಮೇಲೆ he she ಹಾಕಿದಾಗ ಏನು ಹೇಳಬೇಕು. ಓಕೆ, ಸೊ let's start. ನಾನು ಪ್ರಶ್ನೆ ಕೇಳ್ತೀನಿ ನಿಮಗೆ, ನಾನೇ ಹೇಳ್ಬಿಟ್ಟು ಸೆಂಟೆನ್ಸ್ ಹೇಳ್ಬಿಟ್ಟು ನಿಮಗೆ ಕೇಳ್ತೀನಿ ನಾನು. I make tea, do you make tea? ನಾನು ಟೀ ಮಾಡ್ತೀನಿ, ನೀವು ಟೀ ಮಾಡ್ತೀರಾ?
I don't make
Very good. You don't make tea. I do my homework, do you do your homework?
I doesn't do my homework.
I doesn't ಬರಲ್ಲ, I don't ಬರುತ್ತೆ.
I don't do my homework.
ನೋಡಿ, ಮಿಸ್ಟೇಕ್ ಮಾಡ್ಕೋಬಾರ್ದು. ಅಲ್ಲಿ ಬೋರ್ಡ್ ಮೇಲಿದೆ, I doesn't ಯಾವತ್ತೂ ಬರಲ್ಲ. ಡಸಂಟ್ ನಾವು ಯಾವ್ದಕ್ಕೆ ಬಳಸ್ತೀವಿ? ಹಿ ಮತ್ತೆ ಶೀಗೆ ಬಳಸ್ತೀವಿ. ಡಸಂಟ್ ಅನ್ನ ತುಂಬಾ ಜನ ಮಿಸ್ಟೇಕ್ ಮಾಡಿ I doesn't, he doesn't, she, you doesn't ಅಂತ ಬಳಸ್ತಾರೆ, ತಪ್ಪದು. Okay, I don't, you don't, we don't, they don't.